sim card ಇಂದ ನಿಮ್ಮ ಮೇಲೆ ಕೇಸ್ ಕೂಡ ಆಗ್ಬೋದು.
ಸೊ
ಈಗಲೇ ಎಚ್ಚೆತ್ಕೊಳ್ಳಿ. ನೀವೇನಾದ್ರೂ ನೆಗ್ಲೆಕ್ಟ್ ಮಾಡಿದ್ರೆ ನಿಮ್ಮ ಮೇಲೆ ಪೊಲೀಸ್ ಕೇಸ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ನಾನು ಹೇಳುವಂತ ಒಂದು ಚಿಕ್ಕ ವಿಷಯನ ಚೆಕ್ ಮಾಡಿಕೊಂಡು ಇವಾಗಲೇ ಎಚ್ಚೆತ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಗೆ ಮುಂದೆ ತುಂಬಾ ತೊಂದರೆ ಆಗುವಂತ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. duplicate ಸಿಮ್ ಅಂದ್ರೆ ನಕಲಿ ಸಿಮ್ಗಳನ್ನ ಯಾರದ್ದೋ ಹೆಸರಿನಲ್ಲಿ ಇನ್ನೊಬ್ರು ತಗೊಳ್ಳುವಂಥದ್ದು. ಅಂದ್ರೆ ಇಲ್ಲಿ ಎಕ್ಸಾಂಪಲ್ಗೆ ಹೇಳಬೇಕು ಅಂತಂದ್ರೆ ನಿಮ್ಮ ಹೆಸರಿನಲ್ಲಿ ಇನ್ನೊಬ್ಬ ಯಾರೋ ತಗೊಳ್ಳುವಂಥದ್ದು, ನಿಮ್ಮ ಹೆಸರಿನಲ್ಲಿರುವಂತ ಸಿಮ್ ಅನ್ನು ಬೇರೆ ಯಾರೋ ಯೂಸ್ ಮಾಡುವಂಥದ್ದು. ಸೊ ಈ ರೀತಿಯಾಗಿ ನಿಮ್ಮ ಹೆಸರಿನಲ್ಲಿರುವಂತ sim card ಅನ್ನು ಬೇರೆಯವರು ಯೂಸ್ ಮಾಡ್ತಾ ಇದ್ರೆ ಮುಂದೆ ನಿಮಗೆ ತೊಂದರೆ ಆಗುವಂತ ಸಾಧ್ಯತೆ 100% ಇರುತ್ತೆ. ಮತ್ತೆ ನಿಮ್ಮ ಮೇಲೆ ಕೇಸ್ ಕೂಡ ಆಗ್ಬೋದು. ನಮ್ಮ ಮೇಲೆ ಕೇಸ್ ಹೇಗಾಗುತ್ತೆ, ಯಾಕಾಗುತ್ತೆ, ಈ ಒಂದು ನಕಲಿ ಸಿಮ್ಗಳಿಂದ ಅವ್ರಿಗೆ ಉಪಯೋಗ ಏನು, ಈ ನಕಲಿ ಸಿಮ್ಗಳನ್ನ ಹೇಗೆ ಪಡ್ಕೊಂತಾರೆ, ಮತ್ತೆ ಈ ಒಂದು ನಕಲಿ ಸಿಮ್ಗಳನ್ನ ನಮ್ಮ ಹೆಸರಿನಲ್ಲಿ ಇದೆಯಾ ಇಲ್ವಾ ಅಂತ ಹೇಗೆ ಕಂಡುಹಿಡಿಯೋದು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಮತ್ತೆ ಈ ಒಂದು ವಿಷಯನ ನೋಡಿ, ಅಂದ್ರೆ ಒಂದು ವಿಡಿಯೋನ ನೋಡಿ ಬೇರೆಯವ್ರಿಗೂ ಈ ಒಂದು ಮಾಹಿತಿಯನ್ನು ತಿಳಿಸಿ. ಅದು ನಿಮ್ಮ ಮೂಲಕ ಆಗಿರ್ಬೋದು ಅಥವಾ ವಿಡಿಯೋ ಶೇರ್ ಮಾಡುವ ಮುಖಾಂತರ ಆಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ಒಂದು ವಿಷಯನ ತಲುಪಿಸಿ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ನೀವು ಫ್ರೀಯಾಗಿ ಚಾನಲ್ ಅನ್ನು Subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಕೇಂದ್ರದ ದೂರ ಸಂಪರ್ಕ ಇಲಾಖೆ ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ದೇಶಾದ್ಯಂತ ಅಂದ್ರೆ ಇಡೀ ಇಂಡಿಯಾದಲ್ಲೇ ಎಷ್ಟು ನಕಲಿ ಸಿಮ್ ಕಾರ್ಡ್ಗಳನ್ನ, duplicate sim ಕಾರ್ಡ್ಗಳನ್ನ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ, ರದ್ದು ಮಾಡಿದ್ದಾರೆ ಅಂತಂದ್ರೆ 55.52 ಲಕ್ಷ, ಅಂದ್ರೆ 55,52,000 ಸಿಮ್ ಕಾರ್ಡ್ಗಳನ್ನ 2023ರಲ್ಲಿ ಕ್ಯಾನ್ಸಲ್ ಅಂದ್ರೆ ರದ್ದು ಮಾಡಿರುವಂತದ್ದು. ಸೊ ಅದೇ ರೀತಿಯಾಗಿ karnataka ದಲ್ಲಿ 25,000ಕ್ಕಿಂತ ಹೆಚ್ಚಿನ ಸಿಮ್ ಕಾರ್ಡ್ಗಳನ್ನು ಇಲ್ಲಿ ರದ್ದು ಮಾಡಿರುವಂತದ್ದು, ಕ್ಯಾನ್ಸಲ್ ಮಾಡಿರುವಂತದ್ದು ದೂರ ಸಂಪರ್ಕ ಇಲಾಖೆ. ಹಾಗಾದ್ರೆ ಈ ಒಂದು ನಕಲಿ ಸಿಮ್ ಕಾರ್ಡ್ಗಳನ್ನ ಏನಕ್ಕೆ ಯೂಸ್ ಮಾಡ್ತಾರೆ, ಏನಕ್ಕೆ ಪಡ್ಕೊಂತಾರೆ, ಮತ್ತೆ ಏನಕ್ಕೆ ಈ ನಕಲಿ sim ಕಾರ್ಡ್ಗಳನ್ನ ಮಾಡಿಸಿ ಅಂದ್ರೆ ಯಾರದೋ ಹೆಸರಿನಲ್ಲಿ ಯಾರೋ sim card ಅನ್ನ ಯೂಸ್ ಮಾಡಿದ್ರೆ ಸೊ ಏನ್ ಯೂಸ್ ಆಗುತ್ತೆ, ಅವರಿಗೆಲ್ಲ ಏನ್ ಯೂಸ್ ಅಂತ ನೀವು ಕೇಳ್ತಿರ್ಬೋದು. ನೋಡಿ, ಮೊದಲನೇದಾಗಿ ಸೈಬರ್ ಕ್ರೈಮ್. ನೀವು ಕೇಳಿರ್ಬೋದು, ಬ್ಯಾಂಕಿನಲ್ಲಿ ಇಷ್ಟು ಹಣ ಆಯ್ತು, ಕಟ್ಟಾಗಿದೆ, ಸೊ ಅದು ಯಾರಿಗೋ ಹೋಗಿದೆ. ಸೊ ಈ ರೀತಿಯಾಗಿ ನೀವೆಲ್ಲ ಕೇಳಿರ್ತೀರಾ, ನೋಡಿರ್ತಾರೆ. ಈ ರೀತಿಯಾಗಿರುವಂತ ಕೆಲ್ಸಗಳಿಗೆ ಯೂಸ್ ಮಾಡ್ತಾರೆ. ಮತ್ತೆ ಟೆರರಿಸಮ್ಗೆ ಯೂಸ್ ಮಾಡ್ತಾರೆ, ಭಯೋತ್ಪಾದಕ ಚಟುವಟಿಕೆಗಳಿಗೆ ಯೂಸ್ ಮಾಡ್ತಾರೆ. ಸೊ ಮತ್ತೆ ಇಲ್ಲಿ ಕಿಡ್ನಾಪ್ ಎಲ್ಲ ಮಾಡುವಾಗ ನೀವೆಲ್ಲ ಕೇಳಿರ್ಬೋದು, ನಕಲಿ ಸಿಮ್ ಕಾರ್ಡ್ಗಳನ್ನ ಯೂಸ್ ಮಾಡ್ಕೊಂಡು ಕಿಡ್ನಾಪ್ ಮಾಡೋದಕ್ಕೆ ಆ ಒಂದು ನಕಲಿ ಸಿಮ್ ಕಾರ್ಡ್ಗಳನ್ನ ಯೂಸ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಆ ನಕಲಿ sim card ಏನಿದೆ ಅವರ ಹೆಸರಿನಲ್ಲಿ ಇರೋದಿಲ್ಲ, ಅದು ಬೇರೆ ಯಾರದ್ದು ಹೆಸರಿನಲ್ಲಿ ಇರುತ್ತೆ. ಸೊ ಹಾಗಾಗಿ ಸಿಕ್ಕಾಕೊಂಡ್ರು ಕೂಡ ಅವರು ಬೇರೆ ಅವರ ಹೆಸರಿನಲ್ಲಿ ತಗೊಂಡಿರುವಂತಹ ಸಿಮ್ ಕಾರ್ಡ್ಗಳನ್ನ ಯೂಸ್ ಮಾಡೋದ್ರಿಂದ ಸೊ ಅವರು ಈಸಿಯಾಗಿ ಸಿಕ್ಕಾಕೊಳ್ಳೋದಿಲ್ಲ, ಅಂದ್ರೆ ಈ ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ಗಳಲ್ಲಿ. ಸೊ ಈ ರೀತಿಯಾಗಿ ನಕಲಿ ಸಿಮ್ಗಳನ್ನು ಯೂಸ್ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಬ್ಯಾಂಕಿಂಗ್ ಫ್ರಾಡ್. ನಿಮ್ಗೆ ಯಾವಾಗಲೇ ಹೇಳಿದ್ನಲ್ಲ, ಬ್ಯಾಂಕಿನಲ್ಲಿರುವಂತಹ ಹಣವನ್ನು ಇಲ್ಲಿ ಖದೀಮರು ಕದೀತಾರೆ ಅಂತ ನಿಮ್ಗೆ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದೆ. ಸೊ ಅದೇ ರೀತಿಯಾಗಿ ಸೈಬರ್ ಖದೀಮರು ಏನಿರ್ತಾರೆ, ಸೊ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಆಗಿರ್ಬೋದು, ಈ ರೀತಿಯಾಗಿರುವಂತಹ ಹಣವನ್ನು, ನಿಮ್ಮ ಅಕೌಂಟಿನಲ್ಲಿರುವಂತಹ ಹಣವನ್ನು ಕಳ್ಳತನ ಮಾಡೋದಕ್ಕೆ, ಆನ್ಲೈನ್ ಕಳ್ಳತನ ಮಾಡೋದಕ್ಕೆ ಈ ಒಂದು ನಕಲಿ ಸಿಮ್ ಕಾರ್ಡ್ಗಳನ್ನ ಯೂಸ್ ಮಾಡ್ತಾರೆ. ಸೊ ಓಕೆನಾ? ಸೊ ಈ ರೀತಿಯಾಗಿ ತುಂಬಾ ಕೆಲಸಗಳಿಗೆ ಈ ಒಂದು ನಕಲಿ ಸಿಮ್ ಕಾರ್ಡ್ಗಳನ್ನ, duplicate sim card ಯಾರ್ದೋ ಹೆಸರಿನಲ್ಲಿ ತಗೊಂಡು ಅವರ ಒಂದು ಕೆಲಸಗಳಿಗೆ ಯೂಸ್ ಮಾಡ್ಕೊಂತಾರೆ, ಮಿಸ್ಯೂಸ್ ಅನ್ನ ಮಾಡ್ಕೊಂತಾರೆ, ದುರ್ಬಳಕೆಯನ್ನ ಮಾಡ್ಕೊಂತಾರೆ. ಸೊ ಈ ರೀತಿಯಾಗಿ ನಿಮ್ಮ ಹೆಸರಿನಲ್ಲಿ ಯಾರಾದ್ರೂ duplicate ಸಿಮ್ ಅನ್ನ ತಗೊಂಡು ಅವ್ರೇನಾದ್ರೂ ಯೂಸ್ ಮಾಡ್ತಾ ಇದ್ರು ಅಂತಂದ್ರೆ, ಅಥವಾ ಅವ್ರೇನಾದ್ರೂ ಕ್ರಿಮಿನಲ್ ಆಕ್ಟಿವಿಟೀಸ್ ಅನ್ನ ಮಾಡ್ತು ಅಂತಂದ್ರೆ, ಅಥವಾ ಆ ಒಂದು ಸಿಮ್ ನ ಯೂಸ್ ಮಾಡ್ಕೊಂಡು ಅಂದ್ರೆ ಆ ಒಂದು ಸಿಮ್ ಇಂದ ಅವ್ರೇನಾದ್ರೂ ಏನಾದ್ರೂ ಕೆಟ್ಟ ಕೆಲಸ ಮಾಡ್ತು ಅಂತಂದ್ರೆ ಅದು ನಿಮ್ಮ ಮೇಲೆ ಬರುತ್ತೆ, ಅಂದ್ರೆ ನಿಮ್ಮ ಮೇಲೆ ಕೇಸ್ ಕೂಡ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾದ್ರೆ ನಿಮ್ಗೆ ಒಂದು ಡೌಟ್ ಬರ್ತಿರ್ಬೋದು, ಅವರು ಮಾಡುವಂತ ಕೆಟ್ಟ ಕೆಲಸಗಳಿಗೆ, ಅವ್ರು ಮಾಡುವಂತ ಫ್ರಾಡ್ಗಳಿಗೆ ನಮ್ಮ ಮೇಲೆ ಯಾಕೆ ಕೇಸ್ ಬರುತ್ತೆ ಅಂತ ನೀವು ಕೇಳ್ತಿರ್ಬೋದು. ನಿಮ್ಮ ಹೆಸರಿನಲ್ಲಿರುವಂತ sim card ಅನ್ನ ಯೂಸ್ ಮಾಡ್ಕೊಂಡು ಅವರೇನಾದ್ರೂ ಕ್ರಿಮಿನಲ್ ಆಕ್ಟಿವಿಟೀಸ್ ಅನ್ನ ಮಾಡಿದ್ರೆ, ಒಂದ್ ವೇಳೆ ಪೊಲೀಸ್ ಕೇಸ್ ಏನಾದ್ರೂ ಆಯ್ತು ಅಂತಂದ್ರೆ ಪೊಲೀಸ್ ಅವರು ಮೊದಲು ನೋಡುವಂತದ್ದೇ sim card ಯಾರ ಹೆಸರಿನಲ್ಲಿದೆ ಅಂತ, ಮತ್ತೆ ಅವರು sim card ಇಂದ ಯಾರಿಗೆಲ್ಲ ಫೋನ್ ಹೋಗಿದೆ ಅಂತ. ಸೊ ಅವಾಗ ಏನಾದ್ರು ನಿಮ್ಮ ಹೆಸರಿನಲ್ಲಿ ಏನಾದ್ರು ಇತ್ತು ಅಂತಂದ್ರೆ ಸೊ ಅವಾಗ ನಿಮ್ಮ ಮೇಲೆ ಕೇಸ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಅದಾದ್ಮೇಲೆ ಮಾಡದೇ ಇರುವಂತ ತಪ್ಪು ಕೂಡ ನೀವು ಶಿಕ್ಷೆ ಅನುಭವಿಸುವಂತ ಸಾಧ್ಯತೆ ಇರುತ್ತೆ. ಸೊ ಈ ರೀತಿಯಾಗಿ ಸುಮಾರು ಕೇಸಸ್ಗಳು ಇದಾವೆ. ಸೊ ಓಕೆನಾ, ಈ ರೀತಿಯಾಗಿ ಸುಮಾರು ಕೇಸಸ್ಗಳು ಇದಾವೆ. karnataka ದಲ್ಲಿ 25,000ಕ್ಕಿಂತ ಹೆಚ್ಚಿನ ಒಂದು ಸಿಮ್ ಕಾರ್ಡ್ಗಳನ್ನ, ಅಂದ್ರೆ ನಕಲಿ ಸಿಮ್ ಕಾರ್ಡ್ಗಳೆಲ್ಲ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಆದ್ರಿಂದ ನಿಮ್ಮ ಹೆಸರಿನಲ್ಲಿ ಎಷ್ಟು ಸಿಮ್ ಇದಾವೆ, ಅದು ನಿಮ್ಮ ನಂಬರ್ ಅಥವಾ ನೀವು ತಗೊಂಡಿರುವಂತ ಸಿಮ್, ನಾವು ತಗೊಂಡಿರುವಂತ ಸಿಮ್ ಆದ್ರೆ ಅದನ್ನ ಸೇಫ್, ಅದು ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಒಂದ್ ವೇಳೆ ನಿಮ್ಗೆ ಗೊತ್ತಿಲ್ಲದೆ ಸೊ ನಿಮ್ಮ ಹೆಸರಿನಲ್ಲಿ ಯಾವ್ದಾದ್ರು ಸಿಮ್ ಅಥವಾ ಮೊಬೈಲ್ ನಂಬರ್ ಇತ್ತು ಅಂತಂದ್ರೆ ಸೊ ಅದನ್ನ ನೀವು ಕಂಡುಹಿಡಿಬಹುದು, ಮತ್ತೆ ಅದನ್ನ ಡಿಲೀಟ್ ಕೂಡ ಮಾಡ್ಬೋದು. ಸೊ ಅದನ್ನ ನಿಮ್ಗೆ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ನಕಲಿ ಸಿಮ್ ಕಾರ್ಡ್ಗಳನ್ನ, ಅಂದ್ರೆ ಯಾರದ್ದೋ ಹೆಸರಿನಲ್ಲಿ ಇನ್ನೊಬ್ರು ಹೇಗೆ ಸಿಮ್ ಕಾರ್ಡ್ಗಳನ್ನ ತಗೊಳ್ತಾರೆ ಅದ್ರ ಬಗ್ಗೆ ಇವಾಗ ನೋಡೋಣ. ಸ್ನೇಹಿತರೆ, ಈ ಹಿಂದೆ ಅಂದ್ರೆ ಆಧಾರ್ ಕಾರ್ಡ್ ಬರೋದಕ್ಕಿಂತ ಮುಂಚೆ ಯಾವ ರೀತಿ sim card ಅನ್ನ ಕೊಡ್ತಾ ಇದ್ರು ಅಂತಂದ್ರೆ, ಸೊ ಇಲ್ಲಿ ಮೊಬೈಲ್ ಶೋರೂಮ್ಗೆ ಹೋಗ್ಬೇಕಾಯ್ತು, ಅಥವಾ ಯಾರು ಸಿಮ್ ಅನ್ನ ಮಾಡಿ ಕೊಡ್ತಾರಲ್ಲ ಅವ್ರ ಹತ್ರ ಹೋಗ್ಬೇಕಾಯ್ತು. ಒಂದು ಅಪ್ಲಿಕೇಶನ್ ಇರುತ್ತೆ, ಒಂದು ಅರ್ಜಿ ಇರುತ್ತೆ, ಅದನ್ನ ಫಿಲ್ ಮಾಡಿ ಸೊ ಒಂದು ಕೆಲವು ದಿನಗಳ ನಂತರ ಆ ಒಂದು sim card ಬರುವಂತದ್ದು. ಸೊ ಇವ್ರಿಗೆ ಆ ಡೀಲರ್ ಕಡೆಯಿಂದ, ಅಂದ್ರೆ sim card ಅನ್ನ ಮಾಡ್ಕೊಡ್ತಾರಲ್ಲ ಆ ಒಂದು ಡೀಲರ್ ಕಡೆಯಿಂದ ಒಂದು sim card ಅನ್ನ ಮಾಡಿದ್ರೆ 25ರಿಂದ 30 ರೂಪಾಯಿ ಸಿಗುವಂತದ್ದು. ಸೊ ಇವರು ಹಣದಾಸೆಗೆ ಏನ್ ಮಾಡ್ತಿದ್ರು ಅಂತಂದ್ರೆ, ಸೊ ಬೇರೆ ಬೇರೆ ಹೆಸರಿನಲ್ಲಿ, ಅಂದ್ರೆ ಯಾರದ್ದೇ ಹೆಸರಿನಲ್ಲಿ ಸುಮ್ನೆ ಆ ಸಿಮ್ ಕಾರ್ಡ್ಗಳನ್ನ ಕ್ರಿಯೇಟ್ ಮಾಡಿ ಆ ಒಂದು ದುಡ್ಡಿನ ಆಸೆಗೆ, ಅಂದ್ರೆ ಒಂದು ದಿನಕ್ಕೆ ಒಂದು 100 ಸಿಮ್ ಕಾರ್ಡ್ಗಳನ್ನ ಕ್ರಿಯೇಟ್ ಮಾಡಿ ಇನ್ನ ಅರ್ಧ ಬಿಸಾಕೋದು ಅಥವಾ ಇನ್ನ ಅನ್ನರ್ಧ ಮಾರ್ಕೊಳ್ಳೋದು, ಈ ರೀತಿಯ ಮಾಡ್ತಿದ್ದಂತೆ. ಈ ರೀತಿಯಾಗಿ ಮಾಡೋದ್ರಿಂದ ಅವ್ರಿಗೆ ದಿನಕ್ಕೆ ಒಂದ್ 2,500ರಿಂದ 3,000 ರೂಪಾಯಿ ಯಾರು ಎಕ್ಸ್ಟ್ರಾ ಒಂದು ಇನ್ಕಮ್ ಅನ್ನ ಮಾಡ್ತಾ ಇದ್ರು, ಈ ರೀತಿ ನಕಲಿ ಸಿಮ್ಗಳನ್ನ ಬೇರೆ ಬೇರೆ ಹೆಸರಿನಲ್ಲಿ duplicate ಸಿಮ್ಗಳನ್ನ ಮಾಡೋದ್ರಿಂದ. ಸೊ ಇದಾದ್ಮೇಲೆ ಆಧಾರ್ ಕಾರ್ಡ್ ಬಂದ್ಮೇಲೆ ಯಾವ ರೀತಿ ಸಿಮ್ ತಗೊಳ್ಳೋದು ಆಯ್ತು ಅಂತಂದ್ರೆ, ಸೊ ಆದ್ರೆ ಇವಾಗ ಪ್ರೆಸೆಂಟ್ ಅಲ್ಲಿ ಯಾವ ರೀತಿ sim card ಅನ್ನ ಕೊಡ್ತಾ ಇದಾರೆ ಅಂತ ನೋಡೋದಾದ್ರೆ, ನಿಮ್ಮ ಒಂದು ಫೋಟೋ ಮತ್ತೆ ಆಧಾರ್ ಕಾರ್ಡ್ ಇದ್ರೆ ಸಾಕು, ನಿಮ್ಗೆ ಒಂದು sim card ಅನ್ನ ಕೊಡ್ತಾರೆ. ಬಟ್ ಇಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ ಅದೇ ಒಂದು ಫೋಟೋ ಮತ್ತೆ ಆಧಾರ್ ಕಾರ್ಡ್ ಅನ್ನ ಇಟ್ಕೊಂಡು ಸೊ ನಿಮ್ಮ ಹೆಸರಲ್ಲಿ ಸಿಮ್ ಕಾರ್ಡ್ ಗಳನ್ನ duplicate ಮಾಡಿ ಅದನ್ನ ಬೇರೆಯವ್ರಿಗೆ ಮಾರ್ತಾ ಇದ್ದಾರೆ. ಅಂದ್ರೆ ದುಡ್ಡಿಗೋಸ್ಕರ ಮಾರ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ನಕಲಿ ಸಿಮ್ ಕಾರ್ಡ್ ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಮೊಬೈಲ್ ಅಂಗಡಿಗಳಲ್ಲಿ. ಅಂದ್ರೆ ಎಲ್ಲಾರು ಹಾಗೆ ಇರ್ತಾರೆ ಅಂತ ಹೇಳೋದಕ್ಕಾಗಲ್ಲ, ಇನ್ನೂ ಕೆಲವರು ಬೇಕು ಅಂತಾನೆ duplicate sim card ಗಳನ್ನ ಮಾಡಿಸ್ಕೊಂತಾರೆ. ಅಂದ್ರೆ ಈ ರೀತಿ ಕ್ರಿಮಿನಲ್ ಆಕ್ಟಿವಿಟೀಸ್ ಗಳನ್ನ ಮಾಡೋದಕ್ಕೆ ಬೇಕು ಅಂತಾನೆ duplicate sim card ಗಳನ್ನ ಯಾರ್ದೋ ಹೆಸರಿನಲ್ಲಿ duplicate ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು, ಆಧಾರ್ ಕಾರ್ಡ್ ಅನ್ನ ಕೊಟ್ಟು, ಮತ್ತೆ ಫೋಟೋ duplicate ಅನ್ನ ಕೊಟ್ಟು ಈ ರೀತಿಯಾಗಿ ಯಾರ್ದೋ ಹೆಸರಿನಲ್ಲಿ ಈ ಒಂದು sim card ಅನ್ನ ಮಾಡಿಸ್ತಾರೆ. duplicate ಡಾಕ್ಯುಮೆಂಟ್ಸ್ ಅನ್ನ ಅಂದ್ರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಅಥವಾ ಯಾವುದೇ ಡಾಕ್ಯುಮೆಂಟ್ duplicate ಮಾಡೋದು ಇವಾಗೇನ್ ಕಷ್ಟ ಇಲ್ಲ ಬಿಡಿ. ಸೊ ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ. ಸೊ ಹಾಗಾಗಿ duplicate ಡಾಕ್ಯುಮೆಂಟ್ಸ್ ಅನ್ನ ಕ್ರಿಯೇಟ್ ಮಾಡೋದು ಇವಾಗ ತುಂಬಾ ಸುಲಭ ಆಗೋಗಿದೆ. ಮತ್ತೆ duplicate ಡಾಕ್ಯುಮೆಂಟ್ಸ್ ಗಳನ್ನ ಮಾಡಿಸಿ ಯಾವ್ದಾವ್ದೋ ಕೆಲಸಗಳಿಗೆಲ್ಲ ಯೂಸ್ ಮಾಡ್ತಾರೆ. ಅದೇ ರೀತಿಯಾಗಿ sim card ತಗೊಳ್ಳೋದಕ್ಕೂ ಯೂಸ್ ಮಾಡ್ತಾ ಇದ್ದಾರೆ. ಸೊ ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೆ. ಸೊ ನಿಮ್ಮ ಒಂದು OTP ಅನ್ನ ಶೇರ್ ಮಾಡಿ ಮತ್ತೆ ಮುಂತಾದ ವಿಷಯಗಳನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಸೊ ಆಧಾರ್ ಕಾರ್ಡ್ ಮಾಹಿತಿ ಆಗಿರ್ಬೋದು, ಈ ಪರ್ಸನಲ್ ಡೀಟೇಲ್ಸ್, ನಿಮ್ಮ ಮೊಬೈಲ್ ನಂಬರು, ಜಿಮೇಲ್, ಇದನ್ನ ಎಲ್ಲೂ ಕೂಡ ಪಬ್ಲಿಕ್ ಅಲ್ಲಿ ಶೋ ಮಾಡೋದಕ್ಕೆ ಬಿಡಬೇಡಿ. ಅಂದ್ರೆ ಪಬ್ಲಿಕ್ಗೆ ಅದು ನಿಮ್ಗೆ ಪಬ್ಲಿಕ್ಗೆ ನಿಮ್ಮ ಒಂದು ಮಾಹಿತಿ ಏನಿದೆ, ಪರ್ಸನಲ್ ಮಾಹಿತಿ ಏನಿದೆ, ನಿಮ್ಮ ವೈಯಕ್ತಿಕ ಮಾಹಿತಿ ಏನಿದೆ ಅದು ಈಸಿಯಾಗಿ ಸಿಗಬಾರ್ದು. ಅದನ್ನ ಪಬ್ಲಿಕ್ ಅಲ್ಲಿ ಎಲ್ಲೂ ಕೂಡ ತೋರ್ಸೋದಕ್ಕೆ ಹೋಗ್ಬೇಡ ಅಂತ ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೆ. ಸೊ ಆ ರೀತಿಯಾಗಿ ಯಾರು ಕೂಡ ಕ್ಲಿಯರ್ ಆಗಿ ಅಂದ್ರೆ ನಿಮ್ಮ ಒಂದು phone number ಆಗಿರ್ಬೋದು, ಜಿಮೇಲ್ ಅಕೌಂಟ್ ಆಗಿರ್ಬೋದು, ಸೊ ಈ ರೀತಿ ಆಗಿರುವಂತಹ ಮಾಹಿತಿಗಳನ್ನು, ಆಧಾರ್ ಕಾರ್ಡ್ ಮಾಹಿತಿ ಆಗಿರ್ಬೋದು, ಈ ರೀತಿಯ ಮಾಹಿತಿಗಳನ್ನು ಎಲ್ಲೂ ಕೂಡ ಈಸಿಯಾಗಿ ಪಬ್ಲಿಕ್ಗೆ ಸಿಗುವಂತೆ ಬಿಡಬೇಡಿ. ಸೊ ಅದನ್ನ ಆದಷ್ಟು ನೀವು ಗೋಪ್ಯವಾಗಿಡ್ಬೇಕು, ಸೀಕ್ರೆಟ್ ಆಗಿರ್ಬೇಕು. ಸೊ ಒಂದ್ ವೇಳೆ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಅನ್ನ ಅಂದ್ರೆ ಮೊಬೈಲ್ ನಂಬರ್, ಆಧಾರ್ ಕಾರ್ಡ್, ಈ ರೀತಿ ಪರ್ಸನಲ್ ಡೀಟೇಲ್ಸ್ ಅನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು ಅಥವಾ ಪಬ್ಲಿಕ್ ಗೆ ಈಸಿಯಾಗಿ ಸಿಗೋ ತರ ಏನಾದ್ರು ಮಾಡಿದ್ರೆ ಅವರು ಅದನ್ನೇ ಯೂಸ್ ಮಾಡ್ಕೊಂಡು, ಅಂದ್ರೆ ಸ್ಕ್ಯಾಮರ್ಸ್ ಅದನ್ನ ಯೂಸ್ ಮಾಡ್ಕೊಂಡು ಈ ರೀತಿಯಾಗಿ ನಕಲಿ ಸಿಮ್ ಅನ್ನು ಕೂಡ ತಗೊಂತಾರೆ ಅಥವಾ ಬೇರೆ ಬೇರೆ ಕೆಲಸಗಳಿಗೂ ಯೂಸ್ ಮಾಡ್ತಾರೆ. ಸೊ ಈ ರೀತಿಯಾಗಿ ನಿಮ್ಗೆ ತೊಂದರೆ ಕೂಡ ಆಗುವಂತ ಸಾಧ್ಯತೆ ಇರುತ್ತೆ. ಈ ರೀತಿಯಾಗಿರುವಂತ ಸ್ಕ್ಯಾಮ್ಗಳು ತುಂಬಾ ನಡೀತಾ ಇದಾವೆ. ದಿನಾನು ಕೂಡ ಸಾವಿರಾರು, ಒಂದು ನೂರಾರು ಸ್ಕ್ಯಾಮ್ಗಳು ನಡೀತಾ ಇರುತ್ತೆ. ಅದರಲ್ಲೂ ಬೆಂಗಳೂರಲ್ಲಿ ತುಂಬಾ ನಡೀತಾ ಇರುತ್ತೆ. ಸೊ ಹಾಗಂತ ಬೇರೆ ಕಡೆಗಳಲ್ಲಿ ಇದೀವಂತ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ, ನಿಮ್ಗೂ ಕೂಡ ಒಂದಲ್ಲ ಒಂದಿನ ಆಗ್ಬೋದು. ಸೊ ಓಕೆ, ಇವಾಗ ನಿಮ್ಮ ಹೆಸರಿನಲ್ಲಿ ಎಷ್ಟು sim card ಇದಾವೆ, ಅಂದ್ರೆ ಮೊಬೈಲ್ ನಂಬರ್ ಇದಾವೆ, ಅದು ನಿಮ್ದ ಅಲ್ವಾ ಅಂತ ಕಂಡುಹಿಡಿಯೋದು ಹೇಗೆ? ಒಂದ್ ವೇಳೆ ನಿಮ್ದು ಅಲ್ಲ ಅಂತಂದ್ರೆ, ನೀವು ತಗೊಂಡಿಲ್ಲ ಅಂತಂದ್ರೆ ಅದನ್ನ ಬ್ಲಾಕ್ ಮಾಡೋದು ಹೇಗೆ, ಅದ್ರ ಬಗ್ಗೆ ಇವಾಗ ನೋಡೋಣ. ನಿಮ್ಮ ಹೆಸರಿನಲ್ಲಿ ಎಷ್ಟು sim card ಇದಾವೆ ಮತ್ತೆ ಎಷ್ಟು ಮೊಬೈಲ್ ನಂಬರ್ ಇದೆ ಅಂತ ಕಂಡುಹಿಡಿಯೋದಕ್ಕೆ ನಿಮ್ಮ ಹತ್ರ ಒಂದು ಇವಾಗ ಯೂಸ್ ಮಾಡ್ತಿರುವಂತ ಮೊಬೈಲ್ ನಂಬರ್ ಇದ್ರೆ ಸಾಕು, ನೀವು ಈಸಿಯಾಗಿ ಕಂಡುಹಿಡಿಯಬಹುದು. ಸೊ ಮೊದಲನೇದಾಗಿ ನೀವು telecom analytics for fraud ವೆಬ್ಸೈಟ್ಗೆ ಬರಬೇಕಾಗುತ್ತೆ. ಇದು ಗೌರ್ಮೆಂಟ್ ಒಂದು ವೆಬ್ಸೈಟ್, ಓಕೆನಾ? ಸೆಂಟ್ರಲ್ ಗೌರ್ಮೆಂಟ್ ಒಂದು ವೆಬ್ಸೈಟ್, ಅಫಿಷಿಯಲ್ ವೆಬ್ಸೈಟ್ ಇದು. ಸೊ ಯಾವುದೇ ರೀತಿಯ ಭಯ ಬೇಡ phone number ಹಾಕೋದಿಕ್ಕೆ. ಸೊ ಇಲ್ಲಿ ನೀವು ಮೊದಲನೇದಾಗಿ ಏನ್ ಮಾಡಬೇಕು ಅಂದ್ರೆ ಈ ಒಂದು ವೆಬ್ಸೈಟ್ಗೆ ಬರಬೇಕು. ಬೇಕು ಅಂದ್ರೆ ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಓಕೆನಾ? ಅಥವಾ ನೀವು TAFCOP ಅಂತ ಟೈಪ್ ಮಾಡಿದ್ರೆ ಗೂಗಲ್ ಅಲ್ಲಿ ಫಸ್ಟಿನ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಆ ಒಂದು ವೆಬ್ಸೈಟ್ ಮುಖಾಂತರ ಈ ಈ ರೀತಿಯಾಗಿರುವಂತಹ ಒಂದು ಇಂಟರ್ಫೇಸ್ ಬರುತ್ತೆ. ಆ ವೆಬ್ಸೈಟ್ ಅನ್ನು ಓಪನ್ ಮಾಡ್ಕೊಂಡ್ರೆ ಇಲ್ಲಿ ನೀವು ನೋಡ್ತಿರ್ಬೋದು, ಮೊದಲನೇದಾಗಿ ನಿಮ್ಮ ಒಂದು ಮೊಬೈಲ್ ನಂಬರ್ ಅನ್ನ ಇಲ್ಲಿ ಹಾಕ್ಬೇಕು. ಸೊ ಓಕೆನಾ, ಇಲ್ಲಿ ಒಂದು ನಿಮ್ಮ ಇವಾಗ ಯೂಸ್ ಮಾಡ್ತಿರುವಂತಹ ಮೊಬೈಲ್ ನಂಬರ್ನ ಹಾಕ್ಬೇಕು. ಯಾಕೆ ಅಂತಂದ್ರೆ ಆ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. ಸೊ ಓಕೆನಾ, ಇಲ್ಲಿ ನೀವು ನೋಡ್ತಿರ್ಬೋದು ಮೊಬೈಲ್ ನಂಬರ್ ಕೇಳ್ತಾ ಇದೆ. ಆ ಒಂದು ಮೊಬೈಲ್ ನಂಬರ್ ಅನ್ನ ಇಲ್ಲಿ ನೀವು ಮೊದಲನೇದಾಗಿ ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಕ್ಯಾಪ್ಚಾ ನಂಬರ್ ಅಂತ ಇರುತ್ತೆ, ಇಲ್ಲಿ ಕ್ಯಾಪ್ಚಾ ಕೋಡ್ ಇರುತ್ತೆ, ಅದನ್ನ ಇಲ್ಲಿ ಎಂಟರ್ ಮಾಡಬೇಕು. ಸೊ ನಂತರ ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕಿ ಇಲ್ಲಿ ವ್ಯಾಲಿಡೇಟ್ ಕ್ಯಾಪ್ಚಾ ಕೋಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ OTP ಬರುತ್ತೆ. ನಿಮ್ಮ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ ಮೊಬೈಲ್ಗೆ ನಂಬರ್ಗೆ OTP ಬಂದಿರುವಂತಹ ನಂಬರ್ನ ಇಲ್ಲಿ ಹಾಕ್ಬಿಟ್ಟು ಲಾಗಿನ್ ಕೊಡಬೇಕು. ಸೊ ಓಕೆನಾ, ಲಾಗಿನ್ ಕೊಟ್ಟ ಮೇಲೆ, ಸೊ ನೆಕ್ಸ್ಟ್ ಲಾಗಿನ್ ಅಂತ ಕೊಟ್ಟ ಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಮೊದಲನೇದಾಗಿ ಮೊಬೈಲ್ ನಂಬರ್ ಇರುತ್ತೆ. ಸೊ ಓಕೆನಾ, ಇಲ್ಲಿ ಮೊಬೈಲ್ ನಂಬರ್ ಎಷ್ಟಿರುತ್ತೆ ಅಷ್ಟು ಬರುತ್ತೆ. ಅಂದ್ರೆ ನಿಮ್ಮ ಹೆಸರಿನಲ್ಲಿ ಎಷ್ಟು ನಂಬರ್ ಇರುತ್ತೆ ಅಷ್ಟು ಬರುತ್ತೆ. ಇಲ್ಲಿ ಒಂದಿದ್ರೆ ಒಂದ್ ಮಾತ್ರ ತೋರಿಸಿದ್ರೆ, ಎರಡಿದ್ರೆ ಇಲ್ಲಿ 2 3 ಈ ರೀತಿಯಾಗಿ ಲಿಸ್ಟ್ ಹೋಗುತ್ತೆ ಇಲ್ಲಿ. ಓಕೆನಾ, ಸೊ ಅದಾದ್ಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಮೂರು ಆಪ್ಷನ್ ಕಾಣ್ತಾ ಇದೆ. ಸೊ ಓಕೆನಾ, ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸೊ ಇಲ್ಲಿ ಮೊದಲನೇದಾಗಿ ಇಲ್ಲಿ ನೀವು ಯೂಸ್ ಮಾಡ್ತಿರುವಂತ ಮೊಬೈಲ್ ನಂಬರ್ನ ಬಿಟ್ಟು ಬೇರೆ ಯಾವ್ದಾದ್ರು ಮೊಬೈಲ್ ನಂಬರ್ ಇತ್ತು ಅಂತಂದ್ರೆ, ನಿಮ್ಗೆ ಗೊತ್ತಿಲ್ಲದೆ ಇರುವಂತಹ ನಂಬರ್ ಇತ್ತು ಅಂತಂದ್ರೆ, ಅದು ನೀವು ನಾನು ಒಂದೇ sim card ಅನ್ನ ಯೂಸ್ ಮಾಡ್ತಿರುವಂತದ್ದು, ಅಂದ್ರೆ ಒಂದೇ ಮೊಬೈಲ್ ನಂಬರ್ನ ಯೂಸ್ ಮಾಡ್ತಿರುವಂತದ್ದು, ನಾನು ಯಾವುದೇ ಬೇರೆ ಸಿಮ್ ಅನ್ನ ತಗೊಂಡಿಲ್ಲ, ಆದ್ರೂ ಕೂಡ ಇಲ್ಲಿ ಬಂದಿದೆ ಅಂತಂದ್ರೆ ನಿಮ್ಮ ಹೆಸರಿನಲ್ಲಿ duplicate ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ಬೇರೆ ಯಾರೋ ತಗೊಂಡಿರ್ತಾರೆ ಅನ್ನೋದು ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಓಕೆನಾ, ಸೊ ಆ ರೀತಿಯಾಗಿ ನಿಮ್ಮ ಹೆಸರಿನಲ್ಲಿ ನಿಮ್ಗೆ ಗೊತ್ತಿಲ್ದಿರುವಂತಹ ಮೊಬೈಲ್ ನಂಬರ್ ಇತ್ತು ಅಂತಂದ್ರೆ, ಅಥವಾ ನಿಮ್ಗೆ ಗೊತ್ತಿಲ್ದಿರುವಂತಹ ಮೊಬೈಲ್ ನಂಬರ್ ಯಾವ್ದಾದ್ರು ಇಲ್ಲಿ ಬಂದಿತ್ತು ಅಂತಂದ್ರೆ, ಸೊ ಅದನ್ನ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಸೊ ನೀವು ನೋಡ್ತಿರ್ಬೋದು ಇಲ್ಲಿ ಮೂರು ಆಪ್ಷನ್ ಕಾಣ್ತಾ ಇದೆ. ಸೊ ಈ ಒಂದು ನಂಬರ್ ನಿಮ್ಗೆ ಬೇಕು ಅಂತಂದ್ರೆ ಇಲ್ಲಿ ಏನು ಮಾಡೋದಕ್ಕೆ ಹೋಗ್ಬಿಡಿ, ಇಲ್ಲಿ ಸುಮ್ಮನೆ ಬಿಟ್ಬಿಡು. ಒಂದ್ ವೇಳೆ ಈ ಒಂದು ನಂಬರ್ ನೀವು ಯೂಸ್ ಮಾಡ್ತಾ ಇಲ್ಲ, ಇದನ್ನು ನಾನು ತಗೊಂಡೇ ಇಲ್ಲ, ಅಥವಾ ಇದು ನನಗೆ ಯೂಸ್ ಇಲ್ಲ ಅಂತಂದ್ರೆ ನೀವು ಆ ನಂಬರ್ನ ಮೂರು ರೀತಿಯಾಗಿ ರಿಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಇದು not my number ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಆ not my number ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ರಿಪೋರ್ಟ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದನ್ನ ಈ ಒಂದು ಹೆಸರಿನಲ್ಲಿರುವಂತ sim card ಏನಿದೆ ಅಥವಾ ಮೊಬೈಲ್ ನಂಬರ್ ಏನಿದೆ ಅದನ್ನ ಡಿಲೀಟ್ ಮಾಡ್ತಾರೆ. ಸೊ ಈ ಒಂದು ಟೆಲಿಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟ್ ಇಂದ ಆ ಒಂದು ನಂಬರ್ನ ನಿಮ್ಮ ಹೆಸರಿನಿಂದ ತೆಗೆದಾಕ್ತಾರೆ, ಅಂದ್ರೆ ಡಿಲೀಟ್ ಮಾಡ್ತಾರೆ. ಸೊ ನೆಕ್ಸ್ಟ್ not required ಅಂತ ಇದೆಯಲ್ಲ, not required ಅಂದ್ರೆ ಇದು ನಮ್ಗೆ ಅವಶ್ಯಕತೆ ಇಲ್ಲ ಅಂತ. ಈ ಒಂದು not required ಅನ್ನುವಂತಹ ಒಂದು ಆಪ್ಷನ್ ಕ್ಲಿಕ್ ಮಾಡಿ ರಿಪೋರ್ಟ್ ಮಾಡಿದ್ರೆ, ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಆ ಒಂದು ನಂಬರ್ ಅನ್ನ ತೆಗೆದಾಕ್ತಾರೆ. ಸೊ ಇಲ್ಲಿ ರಿಕ್ವೈರ್ಡ್ ಅಂತ ಇದೆಯಲ್ಲ, ರಿಕ್ವೈರ್ಡ್ ಅಂತ ಇದ್ರೆ ಇದನ್ನೇನ್ ಮಾಡಕ್ ಹೋಗ್ಬೇಡಿ. ಸೊ ಸಿಂಪಲ್ ಆಗಿ ಇದನ್ನ ಹಾಗೆ ಬಿಟ್ಬಿಡಿ. ಸೊ ಒಂದ್ ವೇಳೆ ಈ ಒಂದು ಮೊಬೈಲ್ ನಂಬರ್ ಅಥವಾ ಯಾವ್ದಾದ್ರು ಮೊಬೈಲ್ ನಂಬರಿನ ಮುಂದೆ ಆ ಒಂದು ಮೊಬೈಲ್ ನಂಬರ್ ನಿಮ್ಗೆ ಬೇಕಾಗಿಲ್ಲ ಅಂತಂದ್ರೆ ಆ ಮೊಬೈಲ್ ನಂಬರಿನ ಮುಂದೆ ಇರುವಂತಹ ಈ ಒಂದು ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ, not my number ಅಥವಾ not required. ಇವೆರಡು ಆಪ್ಷನ್ ಕೊಟ್ರೆ ಆ ಒಂದು ನಂಬರ್ ಅನ್ನ ಟೆಲಿಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟ್ ಅವರು ನಿಮ್ಮ ಹೆಸರಿನಲ್ಲಿ ಡಿಲೀಟ್ ಮಾಡ್ತಾರೆ. ಸೊ ಈ ರೀತಿಯಾಗಿ ನೀವು ಆನ್ಲೈನ್ ಫ್ರಾಡ್ಗಳನ್ನ ಅಥವಾ ನಕಲಿ ಸಿಮ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬಹುದು. ಅದೇ ರೀತಿಯಾಗಿ ನೀವು ಡಿಲೀಟ್ ಕೂಡ ಮಾಡ್ಬೋದು, ಅಂದ್ರೆ ರಿಪೋರ್ಟ್ ಕೂಡ ಮಾಡ್ಬೋದು. ಟೆಲಿಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟ್ ಅದನ್ನ ನಿಮ್ಮ ಹೆಸರಿನಲ್ಲಿರುವಂತಹ sim card ಅಥವಾ ಮೊಬೈಲ್ ನಂಬರ್ನ ಡಿಲೀಟ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಈ ಒಂದು ವೆಬ್ಸೈಟ್ ಇಂದ ನೀವು ನಿಮ್ಮ ಹೆಸರಿನಲ್ಲಿ ಎಷ್ಟು sim card ಇದಾವೆ ಮತ್ತೆ ಅದು ನಿಮ್ಗೆ ಅವಶ್ಯಕತೆ ಇದೆಯಾ ಅಥವಾ ಅದನ್ನ ನಿಮ್ಗೆ ಬೇಡ ಅಂದ್ರೆ ನೀವು ಕ್ಯಾನ್ಸಲ್ ಅಂದ್ರೆ ರದ್ದು ಕೂಡ ಮಾಡ್ಬೋದು. ರಿಪೋರ್ಟ್ ಮಾಡಿದ್ರೆ ಆ ಟೆಲಿಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟ್ ಆ ಒಂದು sim card ಅನ್ನ ಕ್ಯಾನ್ಸಲ್ ಮಾಡ್ತಾರೆ, ರದ್ದು ಮಾಡ್ತಾರೆ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಗೆ ಅವಶ್ಯಕತೆ ಇಲ್ಲದೆ ಇರುವಂತಹ ಸಿಮ್ ಕಾರ್ಡ್ಗಳನ್ನ ನೀವು ಡಿಲೀಟ್ ಮಾಡ್ಬೋದು. ಮತ್ತೆ ಆ ಒಂದು sim card ಇಂದ ಆಗುವಂತ ಅನಾಹುತನೂ ಕೂಡ ನೀವು ತಪ್ಪಿಸಬಹುದು. ಸೊ ಪ್ರತಿಯೊಬ್ಬರು ಕೂಡ ಇದನ್ನ ಚೆಕ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಗೆ ಗೊತ್ತಿಲ್ಲದಿರುವಂತಹ ಮತ್ತೆ ನಿಮ್ಗೆ ಅವಶ್ಯಕತೆ ಇಲ್ದಿರುವಂತಹ ನಂಬರ್ ಏನಾದ್ರು, ಮೊಬೈಲ್ ನಂಬರ್ ಏನಾದ್ರು ಇತ್ತು ಅಂತಂದ್ರೆ ಅದನ್ನ ಡಿಲೀಟ್ ಮಾಡಿ, ರಿಪೋರ್ಟ್ ಮಾಡಿ, ಡಿಲೀಟ್ ಮಾಡಿ. ಎಲ್ಲರೂ ಆದಷ್ಟು ಹುಷಾರಾಗಿರಿ. ಟೆಕ್ನಾಲಜಿ ಬೆಳೆದಷ್ಟು ಅದರ ಅನುಕೂಲ ಎಷ್ಟಿದೆ ಅನಾನುಕೂಲನೂ ಅಷ್ಟೇ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಹುಷಾರಾಗಿರಿ. ಈ ವಿಡಿಯೋನ ಆದಷ್ಟು ಮ್ಯಾಕ್ಸಿಮಮ್ ಶೇರ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಒಂದು ವಿಷಯ ಗೊತ್ತಾಗಲಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ನಮ್ಮ ಚಾನಲ್ ಬರುವಂಥ ವಿಡಿಯೋಸ್ ಅನ್ನ ನೋಡ್ತಾ ಇರಿ, Subscribe ಮಾಡ್ಕೊಳ್ಳಿ. Thank you so much. Thank you for watching.